ಬೆಂಗಳೂರಿನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು ಪಾದಯಾತ್ರೆ ಮೂಲಕ ಚಿಂತಾಮಣಿಯಿಂದ ತೆರಳುತ್ತಿದ್ದ ದಲಿತ ಸಂಘಟನೆಗಳ ಒಕ್ಕೂಟದ ಸದಸ್ಯರು, ಮುಖಂಡರನ್ನು ಶಿಡ್ಲಘಟ್ಟ ತಾಲೂಕಿನ ಎಚ್ ಕ್ರಾಸ್ನಲ್ಲಿ ಪೊಲೀಸರು ಬಂಧಿಸಿದರು. ಚಿಂತಾಮಣಿ ನಗರದ ಸರ್ಕಾರಿ ಶಾಲೆಯೊಂದರ ಆವರಣದಲ್ಲಿ ಹಲವು ತಿಂಗಳುಗಳಿಂದ ಲೋಕಾರ್ಪಣೆಗೊಳ್ಳದ ಅಂಬೇಡ್ಕರ್ ಪುತ್ಥಳಿ ಕೊಳಕು ಬಟ್ಟೆಯನ್ನು ಸುತ್ತಿದ್ದು, ಪ್ರತಿಮೆಯನ್ನು ಕೂಡಲೇ ಅನಾವರಣಗೊಳಿಸಲು ದಲಿತ ಸಂಘಟನೆಗಳು ಕಳೆದ ಹಲವು ತಿಂಗಳುಗಳಿಂದ ನಾನಾ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ದರು. ಅಂತಿಮವಾಗಿ ಚಿಂತಾಮಣಿ ನಗರದಿಂದ ಬೆಂಗಳೂರು ವಿಧಾನಸೌಧದವರೆಗೂ ಪಾದಯಾತ್ರೆಯನ್ನು ಕೈಗೊಂಡಿದ್ದ ದಲಿತ ಸಂಘಟನೆಗಳ ಒಕ್ಕೂಟದ ಸದಸ್ಯರು, ಮುಖಂಡರು ಗುರುವಾರ ಚಿಂತಾಮಣಿಯಿಂದ ಪಾದಯಾತ್ರೆ ಆರಂಭಿಸಿ ಶುಕ್ರವಾರ ಎಚ್ ಕ್ರಾಸ್ನಿಂದ ಪಾದಯಾತ್ರೆ ಮುಂದುವರಿಸಲಿದ್ದರು. ಆದರೆ ಅಷ್ಟರಲ್ಲಿ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ಪೊಲೀಸರ ತಂಡವು ಮುಂದಕ್ಕೆ ಪಾದಯಾತ್ರೆ ಸಾಗದಂತೆ ತಡೆಯಿತು. ಈ ವೇಳೆ ಪಾದಯಾತ್ರೆಯಲ್ಲಿನ ಮುಖಂಡರು ಹಾಗೂ ಪೊಲೀಸರ ನಡುವೆ ಕೆಲಕಾಲ ಮಾತಿನ ಚಕಮಕಿ, ನೂಕಾಟ, ತಳ್ಳಾಟ ನಡೆಯಿತು. ನಮ್ಮ ಪಾಡಿಗೆ ನಾವು ಶಾಂತಿಯುತವಾಗಿ ಪಾದಯಾತ್ರೆ ನಡೆಸುತ್ತಿದ್ದು, ಯಾರಿಗೂ ಯಾವ ರೀತಿಯಲ್ಲೂ ತೊಂದರೆ ಇಲ್ಲ. ಆದರೆ ನಮ್ಮನ್ಯಾಕೆ ಪಾದಯಾತ್ರೆ ಮಾಡದಂತೆ ತಡೆಯುತ್ತಿದ್ದೀರಿ ಎಂದು ಪೊಲೀಸರನ್ನು ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರು ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಪೊಲೀಸರು, ನೀವು ಪಾದಯಾತ್ರೆ ಮಾಡಲು ಪರ್ಮಿಷನ್ ಎಲ್ಲಿದೆ? ಪರ್ಮಿಷನ್ ಇಲ್ಲ. ಆದ್ದರಿಂದ ನಿಮ್ಮನ್ನು ತಡೆಯುತ್ತಿದ್ದೇವೆ. ದಯವಿಟ್ಟು ಪಾದಯಾತ್ರೆಯನ್ನು ಮುಂದಕ್ಕೆ ಹೋಗದಂತೆ ನಿಲ್ಲಿಸಿ ಎಂದು ಪೊಲೀಸರು ಪ್ರತಿಭಟನಾಕಾರರಿಗೆ ಮನವಿ ಮಾಡಿದರು. ಪಾದಯಾತ್ರೆಯನ್ನು ತಡೆದು ಪಾದಯಾತ್ರಿಗಳನ್ನು ವಶಕ್ಕೆ ಪಡೆದು ಕರೆದೊಯ್ದು ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೊರಠಾಣೆಯಲ್ಲಿ ಇರಿಸಿದ್ದರು.
ಸ್ವಲ್ಪ ಹಿಂದಕ್ಕೆ ಹೋಗ್ರಿ. ಮುಂದಿನ ಜಿಲ್ಲೆ ಆಗಲಿ ಪರ್ಮಿಷನ್ ಇಲ್ಲ, ಅದಕ್ಕೆ ನಿಮಗೆ ಅಲೋ ಮಾಡೋಕ್ಕೆ ಆಗಲ್ಲ.
ಸರ್, ಇವಾಗ ಒಂದು ಸೆಕೆಂಡ್ ಸರ್, ನೀವು ಹೇಳಿದಕ್ಕೋಸ್ಕರ ನಾವು ಮಾತಾಡ್ತೀವಿ. IG ಸಾಹೇಬರು ಕೊಟ್ಟಿದ್ದೀವಿ ಲೆಟರ್. ಏನು ಸರ್, ಪರ್ಮಿಷನ್ ಕೊಡೋದು ಹೋಗೋದು ನಿಮಗೆ ಬಿಟ್ಟಿದ್ದು ಅಲ್ವಾ? ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಇನ್ಫಾರ್ಮೇಶನ್ ನಿಮ್ಗೆ ಕೊಟ್ಟಿದ್ದೀವಿ. ನಾವು ನಿಮ್ಗೆ ತಿಳಿದಿರಾ, ಡಿಪಾರ್ಟ್ಮೆಂಟ್ ತಿಳಿದಿರ ಮಾಡಿದಿರ ನಮ್ಮ ತಪ್ಪು. ನೀವು ಯಾಕೆ ತಡೀತಾ ಇದ್ದೀರಾ? ನಾವೇನಾದ್ರೂ ಅಲ್ಲ ಸರ್, ಪರ್ಮಿಷನ್ ಯಾವ್ದಕ್ಕೆ ಕೊಡ್ತೀರಾ ಸರ್?
ಪರ್ಮಿಷನ್ ತೋರಿಸಿ ಹೋಗಿ.
ನಮ್ಮಿಂದ ರಸ್ತೆಗೆ ಸಾರ್ವಜನಿಕ ತೊಂದರೆ ಆದ್ರೆ
ಪರ್ಮಿಷನ್ ತೋರಿಸಿ.
ಅಲ್ಲ ಸರ್, ಆಸ್ತಿ ಪಾಸ್ತಿ ಪರ್ಮಿಷನ್ ತಾವು ಯಾವ್ದಕ್ಕೆ ಕೊಡ್ತೀರ ನಮ್ಗೆ?
ನೀವು ನಮ್ಮನ್ನು ತಡಿಬೇಕು ಸರ್.
ಯಾವ್ದಕ್ಕೂ ಕೊಡಲ್ಲ.
100% ಇದು ಪ್ರೊಸೀಜರ್ ಫಾಲೋ ಮಾಡಿ ಅಂತ ಹೇಳಿದ್ದೀನಿ.
ಸರ್, ನಾವು ಪ್ರೊಸೀಜರ್ ಫಾಲೋ ಮಾಡಿಲ್ಲ
ಇದು ರಮೇಶ್ ಅವರೇ, ಇದು ಆರ್ಗ್ಯುಮೆಂಟ್ಗೆ ಪ್ಲೇಸ್ ಅಲ್ಲ. ನಿಮಗೆ ಪರ್ಮಿಷನ್ ಇಲ್ಲ, ನಾವು ಅಲೋ ಮಾಡಲ್ಲ.
ಕರೆಕ್ಟ್ ಸರ್, ಈಗ
ನಮ್ಮಿಂದ ಏನ್ ತೊಂದರೆ ಆಗ್ತದೆ?
ಪರ್ಮಿಷನ್ ಕೇಳಿ, ತೊಂದರೆ ಪ್ರಶ್ನೆ ಅಲ್ಲ ಇಲ್ಲಿ.
ನಾವೇನು ಗಲಾಟೆಗೆ ಹೋಗ್ತಾ ಇಲ್ಲ.
ಮುಂದಿನ ಜಿಲ್ಲೆಯವ್ರು ಬಿಡಲ್ಲ, ಅವರು ವೆಯ್ಟ್ ಮಾಡ್ತಾ ಇದಾರೆ. ಅದಕ್ಕೆ ನೀವು ಯೋಚನೆ ಮಾಡಿ ಮಾತಾಡಿ. ನಮಗೂ ನಿಮಗೂ ತಪ್ಪಾಗಲ್ಲ, ಮಾತಾಡಿಪ್ಪ.
ಸರ್,
ಅಲ್ಲಿ ಮುಂದಿನ ಡಿಸ್ಟ್ರಿಕ್ಟ್ ಅವ್ರು ಬಿಡಲ್ಲ, ಅವ್ರು ಬಿಡಲ್ಲ.
ನೀವು ದೊಡ್ಡವ್ರು ಸರ್.
ಅವ್ರು ಬಿಡಲ್ಲ.
ಸರ್, ಬಿಡುವುದು ಹೋಗೋದು ಸೆಕೆಂಡ್ರಿ ಸರ್. IG ಸಾಹೇಬ್ ದೊಡ್ಡವರಲ್ಲ ನಮ್ಮ ಸ್ಟೇಟ್ ಅಲ್ಲಿ. ಪರ್ಮಿಷನ್ ನಾವು ಕೊಟ್ಟಿದ್ದೀವಿ ಈಗಾಗಲೇ, ನೀವು ಕೊಡ್ಬೇಕು.
ಒನ್ ಡೇ ನೀವು ಟೈಮಿಂಗ್ ಇಲ್ಲ, ನೀವು ನಿನ್ನೆ
ಅಲ್ಲ ಸರ್, ರಾಜಕೀಯ ನಾಯಕರು ಏನೋ ಉದ್ದೇಶ ಇಟ್ಟುಕೊಂಡು ನಮ್ ಪರ್ಮಿಷನ್ ಕೊಡಲ್ಲ.
I ಸಾಹೇಬ್ರಿಗೆ ಮೊನ್ನೆನೆ ಕೊಟ್ಟು ಬಂದಿದೆ ಸರ್, 11ನೇ ತಾರೀಕೆ, 11ನೇ ತಾರೀಕು ಕೊಟ್ಟು ಬಂದಿರಿ.
ಏನ್ ಸರ್ ಮಾಡೋದು? ನೀವು ನಾವು ಜಗಳ ಆಡಕ್ಕೆ ರಾಜಕೀಯ ಪಿತೂರು ತೋರಿಸ್ತಾ ಇದ್ದಾರೆ, ನೀವು ಅದನ್ನ
ಸರ್, ನೀವೇ ನೀವೇ ಕ್ರೆಡಿಟ್ ತಗೊಳ್ಳಿ.
ಬೇಡ, ಜಗಳ ಬೇಡ.
ಬಳಸ್ತಾ ಇದ್ದೀರಾ.
ಅದಕ್ಕೆ ಒಂದು ಡಿಸಿಷನ್ ಬನ್ನಿ. ಇವತ್ತು ಪರ್ಮಿಷನ್ ಇಲ್ಲ, ಹೋಗೋಕ್ಕೆ ಬೇಡ ಅಂತ ಹೇಳಿದ್ರೆ ಮುಂದಿನ ಡಿಸ್ಟಿಕ್ ಅವರು ಬೆಂಗಳೂರು ರೂರಲ್ ಅವರು ಕಾಯ್ತಾ ಇದ್ದಾರೆ. ಇವಾಗ ನಮಗೂ ನಿಮಗೂ ದ್ವೇಷ ಇಲ್ಲ, ನಾವು ಬಿಟ್ಟರು ಅವ್ರು ಬಿಡಲ್ಲ. ಅದಕ್ಕೇನೋ
ಸರ್, ನೀವು ಬಿಟ್ಕೊಡಿ, ಅಲ್ಲಿ ಹೋಗಿ ಮಾತಾಡ್ಕೊಳ್ಳಿ.
ಇಲ್ಲೆಲ್ಲ ಬಿಟ್ಕೊಡಿ ಸರ್. ಆ ಡಿಸ್ಟ್ರಿಕ್ಟ್ ಅಲ್ಲಿ ನಾವಿರ್ತೀವಲ್ಲ, ನಾವೇ ಮಾತಾಡ್ತೀವಿ ಎಲ್ಲಾನು.
ನಿನ್ನೆಯಿಂದ ಚಿಂತಾಮಣಿಯಿಂದ ಇಲ್ಲಿಗೆ ಬಂದ್ವಿ. ಚಿಂತಾಮಣಿಯಿಂದ ಇಲ್ಲಿಗೆ ಎಚ್ ಕ್ರಾಸ್ ಬರೋದಕ್ಕೆ ನಾವು ಒಂದು ಪರ್ಮಿಷನ್ ಕೊಟ್ಟಿದ್ವಿ. ಅದು ಕೊಟ್ಟಿದ್ದೀರಾ ಸರ್ ತಾವು?
ಪರ್ಮಿಷನ್ ಕೊಟ್ಟಿಲ್ಲ.
ಮತ್ತೆ ಯಾಕೆ ಬಿಟ್ರು ನೀವು?
ಮತ್ತೆ ಈ ತರ ಕ್ರಾಸ್ ಮಾಡಕ್ ಬರಬೇಡಿ.
ಹಂಗಲ್ಲ ಸರ್, ಈಗ ನಿಮ್ಮ ಪ್ರಶ್ನೆಗೆ ನಿಮ್ಮ
ಒಂದ್ ಸೆಕೆಂಡ್ ಇರಪ್ಪ, ಒಂದ್ ಸೆಕೆಂಡ್ ಇರಿ ಇರಿ, ಒಂದ್ ಸೆಕೆಂಡ್. ಅದಕ್ಕೆ ಹೇಳ್ತೀನಿ, ಆಲ್ರೆಡಿ ಹೇಳಿದ್ದೀನಿ. ಈ ನೆಸ್ಸಲ್ಲಿ ಹೇಳ್ಬೇಕು, ನಾನು ಆಲ್ರೆಡಿ ಹೇಳಿದ್ದೀನಿ ನಮಗೆ.
ಏನು ಈ ದಿನ ಚಿಂತಾಮಣಿ ನಗರದಿಂದ ಎಚ್ ಕ್ರಾಸ್ ಬಳಿ ಬಂದು ರಾತ್ರಿ ಇಲ್ಲಿ ಸ್ಟೇ ಇದ್ದು, ಇವತ್ತು ಬೆಂಗಳೂರಿನ ವಿಧಾನಸೌಧ ಕಡೆ ಹೋಗಬೇಕಾಗಿರ್ತಕ್ಕಂಥ ಹೋರಾಟಗಾರರನ್ನು ಯಾಕೆ ಪೊಲೀಸ್ ಇಲಾಖೆಯವರು ತಡೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೇನು ಅರ್ಥ ಆಗ್ತಾ ಇಲ್ಲ. ಈಗ ಪರ್ಮಿಷನ್ ಕೊಡಬೇಕಾಗಿರ್ತಕ್ಕಂಥವ್ರು ಪೊಲೀಸವರು. ಈಗಾಗಲೇ ನಾವು ತಕ್ಕಂಥ ಇದ್ರಿಂದ ಅವರು ಒಂದು ಸ್ವಲ್ಪ ಪಾಪ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಕಾರ್ಯಾಂಗ ಆಗಿರ್ಬೋದು, ರಾಜ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಇವೆಲ್ಲವನ್ನು ಬರೆದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಅಡಿಯಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು, ನೀವು ಎಲ್ಲರೂ ಸಹ. ಅದಕ್ಕೆ ಅಡ್ಡಪಡಿಸಕ್ಕೆ ಬರೋದು ಇದು ಮೂರ್ಖತನದ ವಿವೇಚನೆಗೆ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದಂಥ ವಿಚಾರ. ವಿಧಾನಸೌಧ ತನಕ ನಮ್ಮ ಅಹವಾಲನ್ನು ವಿಧಾನಸೌಧದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯವ್ರಿಗೆ ಕೊಡ್ತೀವಿ. ನಮ್ಮನ್ನು ತಡೆದ್ರೆ ರಾಜ್ಯ ಮಟ್ಟದ ವಿಷಯ ಮಾಡೋದಕ್ಕೆ ನೀವೇ ಕಾರಣರಾಗ್ತೀರಿ. ಇದಂತೂ ಸತ್ಯ. ಇದು ಇಲ್ಲಿಗೆ ನಿಲ್ಲೋದಲ್ಲ. ನೀವು ತಡಿಲಿಲ್ಲ ಅಂದರೆ ನಾವು ಮಾತ್ರ, ತಡೆದ್ರೆ ರಾಜ್ಯ ಮಟ್ಟದ ಇಶ್ಯೂ ಆಗುತ್ತೆ. ಆಗ ಮತ್ತೆ ನೀವೇ ಅದಕ್ಕೆ ಹೊಣೆಗಾರರಾಗ್ತೀರಿ, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಯಾರೇ ಆಗಿರ್ಬೋದು. ಇದು ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ವೈಯಕ್ತಿಕ ವಿಚಾರಕ್ಕಾಗಲ್ಲ. ಈ ದೇಶದ ಕಾನೂನನ್ನು ಬರೆದಂಥ ಕಾನೂನು ತಜ್ಞರಿಗೆ ಆಗಿರ್ತಕ್ಕಂಥ ಅವಮಾನಕ್ಕೆ ಆ ಅವಮಾನವನ್ನು ಸರಿಪಡಿಸಿ ಅಂತ ನಾವು ಈಗ ಇಲ್ಲಿರ್ತೀವಿ, ಇದೇ ಚೌಟ್ರಿಯಲ್ಲಿ ಇರ್ತೀವಿ. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತಾ ಇದ್ದೀವಿ, ಇಲ್ಲ ಇಲ್ಲಿರ್ತಕ್ಕಂಥ ಆಡಳಿತ ಅಧಿಕಾರಿಗಳಿಗೆ ಹೇಳ್ತಾ ಇರ್ತೀವಿ, ಇಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಆಗಲಿ, ನಿಮ್ಮಲ್ಲೇ ಯಾರಾದರೂ ಹೋಗಿ ಬಾಬಾ ಸಾಹೇಬ್ರಿಗೆ, ಅಂಬೇಡ್ಕರ್ ಅವರಿಗೆ ಹಾಕಿರ್ತಕ್ಕಂಥ ಬಟ್ಟೆಯನ್ನು ತೆಗೀರಿ, ನಾವು ಸ್ವಾಗತ ಕೋರ್ತೀವಿ. ನಾವು ಯಾರು ಪ್ರತಿಷ್ಠೆಗೆ ತಗೊಂಡಿಲ್ಲ. ನೀವು ತಗೊಂಡಿದ್ದೀರಿ ಪ್ರತಿಷ್ಠೆಗೆ, ಆದರೆ ನಾವು ಪ್ರತಿಷ್ಠೆ ತಗೊಂಡಿಲ್ಲ. ಯಾರು ನೀವು ನಮ್ಮನ್ನು ವಿರೋಧ ಮಾಡ್ತಾ ಇದ್ದೀರಿ, ಅವರೇ ಹೋಗಿ ಬಟ್ಟೆಯನ್ನು ತೆಗೀರಿ, ನೀವೇ ಹೂವಿನ ಹಾರ ಹಾಕಿ, ನಿಮಗೆ ಆ ಕ್ರೆಡಿಟ್ ಎಲ್ಲ ಬರಲಿ, ನಮಗೆ ಬೇಕಿಲ್ಲ. ನಮಗೆ ಹೋರಾಟಗಾರರಿಗೆ ದಾರಿ ಕೊಡಿ. ನಾವು ಹೈವೇಗೆ ಹೋಗಲ್ಲ, ನಮ್ಮ ದಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ನೀವು ತಡಿಲಿಲ್ಲ ಅಂದರೆ ವಿಧಾನಸೌಧ, ತಡೆದ್ರೆ ರಾಜ್ಯ ಮಟ್ಟದ ವಿಶ್ವ ಇಷ್ಟ. ಇದಂತೂ ಗ್ಯಾರಂಟಿ. ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಿದೆ ನಾವು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬಿಟ್ಟು. ಪೊಲೀಸ್ ಇಲಾಖೆ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಮನಸ್ಸಲ್ಲಿದೆ ಯಾಕಪ್ಪ ಲೆಟರ್ಗಳನ್ನು ಕೊಟ್ಟಿದೆ. ಕೊಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದ ವಿಚಾರ. ಹೋರಾಟ ಮಾಡೋದು ನಮ್ಮ ಹಕ್ಕದು.
ಹೋರಾಟ ನಾವೇನಾದರೂ ವಿಕೃತವಾಗಿ, ವಿರೋಚಿತವಾಗಿ, ಬೇರೆ ರೀತಿಯಲ್ಲೇನಾದರೂ ಮಾಡಿದ್ರೆ, ಅದು ನಿಮಗೆ ಮುಜುಗರ ಆದರೆ ನಮ್ಮನ್ನು ಅರೆಸ್ಟ್ ಮಾಡೋದಕ್ಕೆ ನಿಮಗೆ ಕಾನೂನಲ್ಲಿ ಅವಕಾಶ ಇದೆ. ನಾವು ಯಾರ ವಿರುದ್ಧನೂ ಘೋಷಣೆ ಕೂಗ್ತಾ ಇಲ್ಲ.